ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ. ನನ್ನೆಲ್ಲ ಆತ್ಮೀಯ ಸೋದರರೇ, ಸೋದರಿಯರೇ,
ಮೊದಲಿಗೆ ಅಡಿಪಾಯವನ್ನ ಹಾಕಿಕೊಟ್ಟಂತಹ ಮಹನೀಯ. ನನ್ನ ಪ್ರಕಾರ ಬೆಂಗಳೂರಿನಲ್ಲಿ ಯಾರ್ಯಾರೆಲ್ಲ ನಾವು ವಾಸ ಮಾಡ್ತಾ ಇದ್ದೀವಿ, ನಮ್ಮ ಮನೆ ಮನೆಯಲ್ಲಿ ಜಾತ್ಯತೀತವಾಗಿ ಧರ್ಮಾತೀತವಾಗಿ ಯಾರ್ದಾದ್ರೂ ಒಬ್ಬರದು ಒಂದು ಪುತ್ತಳಿಯೋ ಭಾವಚಿತ್ರವೋ ಇಡಲೇಬೇಕು. ನಮ್ಮಪ್ಪ ಅಮ್ಮನನ್ನ ನಾವು ಎಷ್ಟು ಗೌರವದಿಂದ ಕಾಣ್ತೀವೋ ಹಾಗೆ ಯಾರ್ದಾದ್ರೂ ಒಂದು ಪುತ್ತಳಿ ಭಾವಚಿತ್ರ ಇರಬೇಕು ಅಂತ ಹೇಳಿದ್ರೆ ಅದು ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರ ಒಂದು ಭಾವಚಿತ್ರ ಅಥವಾ ಪುತ್ತಳಿ ಇರಲೇಬೇಕು.
ನಾಡಪ್ರಭು ಕೆಂಪೇಗೌಡ ಪ್ರತಿಷ್ಠಾನ ಡಾಕ್ಟರ್ ಅಶ್ವತ್ಥ ನಾರಾಯಣ ಅವರ ನೇತೃತ್ವದಲ್ಲಿ ನಾಡಿನ ಖ್ಯಾತ ಸಾಹಿತಿ ಪ್ರೊಫೆಸರ್ ಕೃಷ್ಣೇಗೌಡರು ಅವರ ಅಧ್ಯಕ್ಷರಾಗಿರುವಂತಹ ಈ ಸಂಸ್ಥೆ ಇವತ್ತು ಯಾವುದೇ ಒಂದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮಾಡದೇ ಇರತಕ್ಕಂಥ ಒಂದು ಅದ್ಭುತವಾದಂತಹ ರಚನಾತ್ಮಕ ಅದ್ದೂರಿ ಸಂಭ್ರಮ ಮತ್ತು ವಿವಿಧ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂತಹ ಗಣ್ಯರನ್ನ ಗುರುತಿಸುವಂತಹ ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳು ಮತ್ತು ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡಿರ್ತಕ್ಕಂಥ ವಿವಿಧ ಸ್ತರಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರನ್ನ ಗುರುತಿಸಿ ಮಾಡಿರುವಂತಹ ಈ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಜನಪರ ಶಾಸಕರು ಆದಂತಹ ಅಶ್ವತ್ಥ ನಾರಾಯಣ ಅವರು ಇವತ್ತು ಮಾಡಿರುವಂತಹ ಎಂಥ ಅದ್ಭುತವಾದಂತಹ ಅವರ ಯೋಜನೆ, ಅವರ ಕ್ರಿಯಾಶೀಲತೆ, ಅವರ ಆ ಕಾರ್ಯಕ್ರಮದ ಶಿಸ್ತು, ಅವರ ಕಾರ್ಯಕರ್ತರ ಸೇನೆಯನ್ನು ತೆಗೆದುಕೊಂಡು ಮಾಡುವಂತ ಕೆಲಸ ಇದಕ್ಕೊತ್ತು ಸಾಕ್ಷಿಯಾಗಿದೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಈ ರಾಜ್ಯದ ರಾಜ್ಯಪಾಲರು, ಕೇಂದ್ರದ ಮಂತ್ರಿಗಳು, ಶಾಸಕರು, ವಿರೋಧ ಪಕ್ಷದ ನಾಯಕರು ಮತ್ತೆ ಎಲ್ಲ ಸಂಘ ಸಂಸ್ಥೆಗಳು, ರೈತ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ನಮ್ದು ಇವತ್ತು ವಿಶೇಷವಾಗಿ ಅಖಿಲ ಕರ್ನಾಟಕ ಮಹಮ್ಮದೀಯರ ಕನ್ನಡ ವೇದಿಕೆ ಈ ನಾಡಪ್ರಭು ಕೆಂಪೇಗೌಡ ಪ್ರತಿಷ್ಠಾನ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದೇವೆ. ಡಾಕ್ಟರು ಹಮ್ಮಿಕೊಳ್ಳುವಂತಹ ಜನಪರ ಎಲ್ಲ ಕೆಲಸಗಳೊಂದಿಗೆ ಅವರ ಒಟ್ಟಿಗಿರ್ತೇವೆ. ಅವರು ಸರ್ವ ಜನಾಂಗದ ಶಾಂತಿಯ ತೋಟದ ಪ್ರತಿಪಾದಕರು ಡಾಕ್ಟರ್ ಅಶ್ವತ್ಥ ನಾರಾಯಣ ಅವರು. ವಿಶ್ವ ಮಾನವತೆಯನ್ನ ಕೆಲವರು ಬರೇ ಬಾಯಲ್ಲಿ ಹೇಳ್ತಾರೆ, ಆದ್ರೆ ಅವರ ಕೃತಿಯಲ್ಲಿ ಮಾಡುವಂತಹ ಡಾಕ್ಟರ್ ಅಶ್ವತ್ಥ ನಾರಾಯಣ ಅವರು ಸರ್ವ ಜನಾಂಗದ ಶಾಂತಿಯ ತೋಟದ ಪ್ರತಿಪಾದಕರು. ಅವರಿಗೆ ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ಸಿಗಲಿ ಅಂತ ಕ್ರಿಯಾಶೀಲರು ಈ ರಾಜ್ಯದ ನೇತೃತ್ವವನ್ನು ವಹಿಸಲಿ. ಅವರು ಇವತ್ತು ಅವರಿಗೆ ವಿಶೇಷವಾದ ಮನಿದಾಳದ ಅಭಿನಂದನೆಗಳು ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ಜೊತೆಯಾಗಿ ಕೆಲಸ ಮಾಡುವಂಥ ಸತೀಶ್ ಅಣ್ಣವರು, ಇಡೀ ತಂಡಕ್ಕೆ, ಇಡೀ ಅವರ ಯಾರ್ಯಾರು ಕೆಲಸ ಮಾಡಿದ್ದಾರೆ ಈ ಯಶಸ್ವಿ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಿದ್ದಕ್ಕೆ ಮನದಾಳದ ಅಭಿನಂದನೆಗಳನ್ನ ಅಖಿಲ ಕರ್ನಾಟಕ ಮಹಮ್ಮದೀಯರ ಕನ್ನಡ ಅಧ್ಯಕ್ಷರಾದ ಸಮೀವುಲ್ಲಾ ಖಾನ್ ಮತ್ತು ಮತ್ತಿಕೆರೆ ಮಜಿಯ ಸಹ ಕಾರ್ಯದರ್ಶಿ ಶಹಜಾನ್ ಇದ್ದಾರೆ ಮತ್ತು ಯುವ ವಿಭಾಗದ ಮುಖಂಡರು ರಫೀಕ್ ಅವರಿದ್ದಾರೆ. ಅವರ ಎಲ್ಲರ ಪರವಾಗಿ ನಮ್ಮ ಅಶ್ವತ್ಥನಾರಾಯಣ ಸಾಹೇಬರಿಗೆ ನಮ್ಮ ಮತ್ತಿಕೆರೆ ಮಸೀದಿಯಲ್ಲಿ ಕನ್ನಡ ಕಲಿಕಾ ಕೇಂದ್ರ ಮತ್ತು ಇನ್ನಿತರ ಎಲ್ಲ ಕೆಲಸಗಳಿಗೆ ಬೆನ್ನು ತಟ್ಟುವಂತಹ ಅಶ್ವತ್ಥನಾರಾಯಣ ಅವರಿಗೆ ನಮ್ಮ ಮಜಿಯ ತಾಹ ಮತ್ತು ಮತ್ತಿಕೆರೆಯ ಯುವಕರ ಬಳಗದಿಂದ ಮನದಾಳದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ. ನನ್ನೆಲ್ಲ ಆತ್ಮೀಯ ಸೋದರರೇ, ಸೋದರಿಯರೇ, ಈ ದಿನ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಇಡೀ ರಾಜ್ಯದಲ್ಲಿ ಬಹಳಷ್ಟು ಸಡಗರ ಮತ್ತು ಸಂಭ್ರಮದಿಂದ ಆಚರಣೆ ಆಗ್ತಿದೆ. ಈ ಸಂದರ್ಭದಲ್ಲಿ ನಾಡಿನ ಮೂಲೆ ಮೂಲೆಗಳಿಂದ ಬಂದಂಥ ನನ್ನೆಲ್ಲ ಆತ್ಮೀಯರೇ, ಎಷ್ಟು ಪ್ರೀತಿಯಿಂದ ತಾವೆಲ್ಲರೂ ಬಹಳದ ದೂರದ ಊರು ಚಾಮರಾಜನಗರ, ಕೋಲಾರ ಎಲ್ಲ ಹಳ್ಳಿಗಳಿಂದಲೂ ಪ್ರತಿಯೊಂದು ಜಿಲ್ಲೆಗಳಿಂದಲೂ ತಾವೆಲ್ಲರೂ ಒಟ್ಟಾಗಿ ರಾಜಧಾನಿಯಲ್ಲಿ ಬೆಂಗಳೂರಿನಲ್ಲಿ ಆಚರಣೆಯನ್ನು ಮಾಡಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ಬಂದಂಥ ತಾವೆಲ್ಲರೂ ಈ ಒಂದು ಸಂದರ್ಭದಲ್ಲಿ ನಮಗೆಲ್ಲರಿಗೂ ಇವತ್ತು ಶಕ್ತಿಯನ್ನು ತುಂಬಲಿಕ್ಕೆ, ಈ ಕಾರ್ಯಕ್ರಮದ ಘನತೆಯನ್ನು ಏರಿಸಲಿಕ್ಕೆ ನಮ್ಮ ಘನತೆ ವೆತ್ತ ರಾಜ್ಯಪಾಲರು ಈ ಕಾರ್ಯಕ್ರಮಕ್ಕೆ ಬಂದು ನಮಗೆಲ್ಲರಿಗೂ ನಿಜಕ್ಕೂ ಶಕ್ತಿಯನ್ನು ತುಂಬಿದ್ದಾರೆ. ಅವರ ಉಪಸ್ಥಿತಿಯನ್ನು ಗೌರವಿಸಿ, ಹಾಗೆ ಸದಾಕಾಲ ನಮ್ಮ ಕನ್ನಡ ನಾಡಲ್ಲಿ ಯಾವುದೇ ಸರ್ಕಾರ ಇರಲಿ, ಎಲ್ಲ ಸರ್ಕಾರ ಪಕ್ಷಾತೀತವಾಗಿ, ಜಾತಿತೀತವಾಗಿ ಎಲ್ಲ ಸರ್ಕಾರಗಳು ನಮ್ಮ ಪರಮ ಪೂಜ್ಯ ಜಗದ್ಗುರುಗಳ ಒಂದು ಸಲಹೆ ಮತ್ತು ಮಾರ್ಗದರ್ಶನವನ್ನು ಪಡೆದು ಏನೆಲ್ಲ ನಾಡಪ್ರಭು ಕೆಂಪೇಗೌಡರಿಗೆ ಗೌರವ ಸಲ್ಲಬೇಕಾಗಿದೆಯೋ ಅಷ್ಟು ಗೌರವಗಳನ್ನು ಎಲ್ಲ ಸರ್ಕಾರಗಳನ್ನು ಬಹಳಷ್ಟು ಪ್ರೀತಿಯಿಂದ, ಗೌರವದಿಂದ ಎಲ್ಲವನ್ನು ಸಲ್ಲಿಸಲಿಕ್ಕೆ ಮುಖ್ಯ ಕಾರಣಕರ್ತರು ಯಾರು ಅಂದರೆ ಅದು ನಮ್ಮ ಪರಮ ಪೂಜ್ಯ ಜಗದ್ಗುರುಗಳಾಗಿರುವಂಥ ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ನಾಥ ಮಹಾಸ್ವಾಮಿಗಳು.
ಹಾಗಾಗಿ ಬಹಳ ಪ್ರೀತಿಯಿಂದ, ಹಾಗೆ ನಮ್ಮ ಪರಮ ಪೂಜ್ಯ ಸ್ವಾಮಿಗಳಾದಂಥ ನಂಜಾವಧೂತ ಸ್ವಾಮಿಗಳು ಅವರಂತೂ ಬಹಳ ಸ್ಟ್ರಾಂಗ್ ಆಗಿ ಯಾವಾಗಲೂ ಸಂದೇಶ ಕೊಡುವಂಥದ್ದಾಗ್ತದೆ. ಅವರ ದಿವ್ಯ ಸಾನ್ನಿಧ್ಯವನ್ನು ಗೌರವಿಸಿ, ಹಾಗೆ ನಮ್ಮ ಪರಮ ಪೂಜ್ಯ ಸ್ವಾಮಿಗಳು ವಿಶ್ವ ಒಕ್ಕಲಿಗರ ಮಠದ ಗುರುಗಳಾಗಿರುವಂಥ ಜಗದ್ಗುರುಗಳಾಗಿರುವಂಥ ನಿಶ್ಚಲಾನಂದ ಸ್ವಾಮಿಗಳ ಉಪಸ್ಥಿತಿಯನ್ನು ಗೌರವಿಸಿ, ಆತ್ಮೀಯರೇ, ನಿಮ್ಗೆ ಹೇಳಬೇಕು ಅಂದರೆ ಈ ಕಾರ್ಯಕ್ರಮ ಬಹಳ ಸುಲಭವಾಗಿ ನಾವು ಮಾಡೋಕ್ಕಾಗ್ತಿದೆ. ಯಾಕೆಂದರೆ ಕೆಂಪೇಗೌಡರು ಹೆಸರು ಹೇಳಿದ ತಕ್ಷಣ ಎಲ್ಲರೂ ಸಹಕಾರ. ಕೆಂಪೇಗೌಡರು ಅಂತ ಹೆಸರು ಹೇಳಿದರೆ ಸಾಕು, ನಾನು ನಿಮ್ಮ ಜೊತೆ ಇದ್ದೀನಿ, ನಿಮ್ಮ ಕಾರ್ಯಕ್ರಮಕ್ಕೆ ಬರ್ತೀವಿ, ನಿಮ್ಗೆ ಸಹಕಾರ ಕೊಡ್ತೀವಿ, ಎಲ್ಲ ರೀತಿಯಾದಂಥ ಬೆಂಬಲವನ್ನು ಕೊಡ್ತೀವಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಿ, ಇವತ್ತು ನೋಡಿ ನಮ್ಮ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು ಒಂದು ಕರೆಗೆ ಈ ದಿನ ಇಂಥ ಸಮಯ ಸರ್ ಬರಬೇಕು ಅಂದಿದ ತಕ್ಷಣ ಬಂದ್ಬಿಟ್ರು. ಹಾಗೆ ನಮ್ಮ ಪ್ರತಿಪಕ್ಷದ ನಾಯಕರಾಗಿರುವಂಥ ಅಶೋಕ್ ಅವರಾಗಲಿ, ಚಲವಾದಿ ನಾರಾಯಣಸ್ವಾಮಿ ಆಗಲಿ, ನಮ್ಮ ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಮತ್ತು ಶಾಸಕರಾಗಿರುವಂಥ ವಿಜೇಂದ್ರ ಅವರಿಗೆ ಜಸ್ಟ್ ಒಂದು ಕರೆ ಕೊಟ್ಟೆ, ಒಂದು ಕರೆಗೆ ಅವರು ತಕ್ಷಣ ಬಂದು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಈ ರೀತಿ ಇಲ್ಲಿ ರವಿ ಅಣ್ಣನವರಾಗಲಿ, CT ರವಿಣ್ಣನವರಾಗಲಿ, ಸದಾನಂದಗೌಡರು ಸಾಹೇಬ್ರಂತೂ ಯಾವಾಗಲೂ ಅವರೊಂಥರ ಕೆಂಪೇಗೌಡರ ಥರನೇ ಎಲ್ಲರೂ ನೋಡ್ತಾ ಇರ್ತಾರೆ. ಸದಾನಂದಗೌಡರು ಸಾಹೇಬ್ರು ಅಷ್ಟೇ, ನಾವು ಕರೆದ ತಕ್ಷಣ ಬಂದು ನಮ್ಮೊಂದಿಗೆ ಭಾಗಿಗಳಾಗ್ತಾರೆ. ಹಾಗೆ ನಮ್ಮ ಪ್ರಶಾಂತ್ ಪ್ರಕಾಶ್ ಅವರು, ನಮ್ಮ ಡಾಕ್ಟರ್ ಸುಧಾಕರ್ ಅವರು, CN Manjunath ಅವರು, ಎಲ್ಲದಕ್ಕಿಂತ ಮೀರಿ ನಮ್ಮ ಪ್ರೊಫೆಸರ್ ಕೃಷ್ಣೇಗೌಡರು. ರಾಜಕಾರಣಿಗಳು ಅಂದರೆ ದೂರ ಓಡೋಗ್ಬಿಡ್ತಾರೆ, ಯಪ್ಪ ಏನು ಕೆಲಸನಾರಾಗಲಿ ನಿಮ್ಮ ಜೊತೆ ಒಂದು ಸ್ವಲ್ಪ ಬರೋದು ಕಷ್ಟ ಆಗುತ್ತೆ. ಆದರೆ ಪ್ರೊಫೆಸರ್ ಕೃಷ್ಣೇಗೌಡರು ಗುರುಗಳ ಮಾರ್ಗದರ್ಶನದಲ್ಲಿ ಇವತ್ತು ನಾಡಪ್ರಭು ಕೆಂಪೇಗೌಡರ ಪ್ರತಿಷ್ಠಾನದ ಒಂದು ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ತಗೊಂಡು ಇವತ್ತು ನಮ್ಮ ಮುಂಚೂಣಿಯಲ್ಲಿ ನಿಂತು ಕೆಲಸವನ್ನು ಮಾಡ್ತಿದ್ದಾರೆ. ಹಾಗಾಗಿ ಅವರ ಉಪಸ್ಥಿತಿಯನ್ನು, ಹಾಗೆ ನಮ್ಮೆಲ್ಲ ನಮ್ಮ ಮಾಜಿ ಸಚಿವರು ಗೋಪಾಲಣ್ಣ, ಭೈರತಿ ಬಸವರಾಜಣ್ಣನವರು, ನಮ್ಮ ಮುನ್ರಾಜಣ್ಣನವರು, PC Mohan ಅವರು, ನಮ್ಮ ಕೋಲಾರದ ಗಂಡು ಮುನ್ಸ್ವಾಮಿಯವರು, ನಮ್ಮ ಬೆಂಗಳೂರು ಸೌತಿನ ನಮ್ಮ ಕೃಷ್ಣಪ್ಪಣ್ಣನವರು, ನಮ್ಮ ಹಾಸನದ ನಮ್ಮ HK Suresh ಅವರು, ನಮ್ಮ ತುಮಕೂರಿನ ಸುರೇಶ್ ಗೌಡರು, ಜ್ಯೋತಿ ಪ್ರಕಾಶ್ ಅವರು, ಜ್ಯೋತಿ ಗಣೇಶ್ ಅವರು, ನಮ್ಮ ರಾಮಮೂರ್ತಿ ಸಾಹೇಬರು, ಗೋಪಿನಾಥ್ ರೆಡ್ಡಿ ಅವರು, ಬೋಪಯ್ಯ ಸಾಹೇಬರು, ಅಪ್ಪಚ್ಚು ರಂಜನ್ ಸಾಹೇಬರು, ಎಲ್ಲ ಇವತ್ತು ರಾಮಮೂರ್ತಿ ಸಾಹೇಬರು ಎಲ್ಲರೂ, ರವಿ ಅಣ್ಣನವರು, ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು ರವಿ ಕುಮಾರ್ ಅವರು, ನಮ್ಮ ಧೀರಜ್ ಮುನಿರಾಜ್ ಯುವ ನಾಯಕರು, ದೊಡ್ಡಬಳ್ಳಾಪುರದ ನಾಯಕರು, ನಮ್ಮ ರವಿ ಅಣ್ಣನವರು, ಶಿಡ್ಲಘಟ್ಟದ ಶಾಸಕರು ರವಿ ಅಣ್ಣನವರು, ಹೀಗೆ ಎಲ್ಲರೂ ಇವತ್ತೆಲ್ಲರೂ ಒಮ್ಮತದಿಂದ ಒಂದು ಮನಸ್ಸಿನಿಂದ ಇವರು ಅವರು ಅವರು ಇದು ಯಾರನ್ನು ಯಾರನ್ನು ಮೆರೆಸೋದಲ್ಲ. ಇದೇನಿದ್ರು ಈ ಕಾರ್ಯಕ್ರಮ ನಾಡಪ್ರಭು ಕೆಂಪೇಗೌಡರನ್ನ ಮೆರ್ಸಕ್ ಮಾಡಿರುವಂಥ ಈ ಕಾರ್ಯಕ್ರಮ, ಬೇರೆ ಇನ್ಯಾವ ಉದ್ದೇಶನೂ ಇಲ್ಲ, ಇನ್ಯಾವ ಉದ್ದೇಶನೂ ಇಟ್ಕೊಂಡು ನಾವು ಮಾಡಿರುವಂಥ ಈ ಕಾರ್ಯಕ್ರಮ ಅಲ್ಲ. ಆತ್ಮೀಯರೇ, ನಾಡಪ್ರಭು ಕೆಂಪೇಗೌಡರು ತಮಗೆಲ್ಲ ಗೊತ್ತಿದ್ದಂಗೆ ಸಾಮಂತ ರಾಜರು, ಮಿತಿಯಾದಂಥ ಅಧಿಕಾರ, ಮಿತಿಯಾದಂಥ ಹಣ. ಆದರೆ ಅವರಿಗೆ ವಿಜಯನಗರ ಸಾಮ್ರಾಜ್ಯವನ್ನು ನೋಡಿ ಆ ವಿಜಯನಗರ ಸಾಮ್ರಾಜ್ಯದಂತನೇ ನಮ್ಮ ಬೆಂಗಳೂರನ್ನ ಕಟ್ಟಬೇಕು. ನನಗೇನೇ ಮಿತಿಯಾಗಿದ್ರು ನನ್ನ ಬದ್ಧತೆ, ನನ್ನ ಕಾಳಜಿ ಅದಕ್ಕೆ ಮಿತಿ ಇಲ್ಲ. ಇವತ್ತು ನಮ್ಮ ಬೆಂಗಳೂರು ಇವತ್ತು ಹೇಳಬೇಕು ಅಂದ್ರೆ ಈ ರೀತಿ ಪ್ರಸ್ತುತವಾಗಿರುವಂಥ ಯೋಜನೆ 500 ವರ್ಷದ ಹಿಂದೆ ನಮ್ಮ ನರಸಿಂಹನವ್ರು ಕೇಳಬೇಕು, ಇವತ್ತಿಗೂ ಇಡೀ ಭಾರತದಲ್ಲಿ ಈ ರೀತಿ ಪ್ರಸ್ತುತವಾದಂಥ ನಗರ ಯೋಜನೆಯನ್ನ ಇಡೀ ಭಾರತದಲ್ಲಿ ಯಾರು ಕೊಡಲಿಕ್ಕೆ ಸಾಧ್ಯವಿಲ್ಲ ಅಂತ ಯೋಜನೆಯನ್ನ ಕೊಟ್ಟವರೇ ನಾಡಪ್ರಭು ಕೆಂಪೇಗೌಡರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾತಕ್ಕೆ ಇದನ್ನು ಉಲ್ಲೇಖ ಮಾಡ್ತಿದ್ದೀವಿ ಅಂದ್ರೆ, ಇವತ್ತಿಗೂ ನಾವು ಬಯಲುಸೀಮೆ, ಬೆಂಗಳೂರು ಸುತ್ತಮುತ್ತ ಎಲ್ಲರೂ ಬಯಲುಸೀಮೆ, ನೀರಿನ ದೊಡ್ಡ ಅಭಾವ, ಇನ್ನೊಂದು ಆರ್ಥಿಕ ಮುಗ್ಗಟ್ಟು, ಇನ್ನೊಂದು ಬೆಳೆದಂಥ ಬೆಳೆಗಳಿಗೆ ವ್ಯಾಪಾರ ಆಗಬೇಕು, ನಮ್ಮ ಬದುಕು ಉತ್ತಮವಾಗಿರಬೇಕು, ನೀರಿಲ್ಲ, ಎಲ್ಲರಿಗೂ ಒಂದು ನಗರ ಬೇಕು, ವಹಿವಾಟು ಮಾಡಬೇಕು, ಇದನ್ನೆಲ್ಲ ಹೇಗೆ ಒಟ್ಟಿಗೆ ತರಬೇಕು? ಹಾಗಾಗಿ ಇವತ್ತು ಎಲ್ಲರಿಗೂ ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಿಗೂ ಎಲ್ಲ ನಗರಕ್ಕೂ ಇವತ್ತಿಗೂ ಆ 500 ವರ್ಷದ ಮಾತ್ರ ಅಲ್ಲ, ಇವತ್ತಿಗೂ ಪ್ರಸ್ತುತವಾಗಿರುವಂಥ ಒಂದು ಆಡಳಿತವನ್ನು ನಾವು ಕೊಟ್ಟವರೇ ನಾಡಪ್ರಭು ಕೆಂಪೇಗೌಡರು. ಹಾಗಾಗಿ ಇಂಥ ಮಹಾನ್ ವ್ಯಕ್ತಿಗೆ ನಾವೆಲ್ಲರೂ ಗೌರವವನ್ನು ಸಲ್ಲಿಸಿ ನಾವು ಪ್ರೇರೇಪಣೆ ಪಡಿಬೇಕು. ಇವತ್ತು ಬರೀ ಅವರ ಮಾಡಿದ ಕೆಲಸವನ್ನು ಹೇಳಿ ನೀವೇನು ಮಾಡ್ತೀರಪ್ಪ ಅಂತ ನೀವು ಕೇಳ್ಬೋದು. ಹಾಗಾಗಿ ಅಂಥ ಮಹಾನ್ ವ್ಯಕ್ತಿಗಳನ್ನು ಕಾರ್ಯದಿಂದ ನಾವೆಲ್ಲ ಪ್ರೇರೇಪಣೆ ಪಡೆದು ಅವರ ದಾರಿಯಲ್ಲಿ ನಾವು ಸಹ ನಾಡಿಗೆ ಸಲ್ಲೋ ರೀತಿಯಲ್ಲಿ ಪ್ರಸ್ತುತವಾಗಿರುವಂಥ ನಾಯಕತ್ವವನ್ನು ಕೊಟ್ಟು ಉತ್ತಮ ಆಡಳಿತವನ್ನು ಕೊಟ್ಟು ಜನಪರವಾಗಿ, ಬರೀ ನಮ್ಮ ಸ್ವಾರ್ಥ ನಮ್ಮ ಸ್ವಂತಕ್ಕಾಗಲ್ಲ, ಜನರಿಗಾಗಿ ಯಾವ ರೀತಿ ನಾಡಪ್ರಭು ಕೆಂಪೇಗೌಡರು ಕೆಲಸ ಮಾಡ್ರೋ ಅದೇ ದಾರಿಯಲ್ಲಿ ನಾವು ಮಾಡೋಂಥದ್ದಾಗಬೇಕು. ಹಾಗೆ ನಾಡಪ್ರಭು ಕೆಂಪೇಗೌಡರು ಹತ್ತಾರು ದುರ್ಗಗಳನ್ನು ಕಟ್ಟಿದರು. ಈ ಹತ್ತಾರು ದುರ್ಗಗಳನ್ನು ಅಭಿವೃದ್ಧಿಯನ್ನು ಮಾಡಿಸ್ಬೇಕು. ಇವತ್ತೆಲ್ಲ ಉತ್ತರಿ ದುರ್ಗ, ಹುಲಿ ದುರ್ಗ, ಸಾವನ್ ದುರ್ಗ ಆಗಲಿ, ರಾಮಗಿರಿ ಆಗಲಿ, ಈ ರೀತಿ ಹತ್ತಾರು ದುರ್ಗಗಳನ್ನು ಏನು ಕಟ್ಟಿದ್ರು ಅವನ್ನೆಲ್ಲವನ್ನು ಅಭಿವೃದ್ಧಿ ಮಾಡಿಸುವಂಥ ಕೆಲಸಗಳು ಆಗಬೇಕು. ಮತ್ತು ಬೆಂಗಳೂರು ನಗರದಲ್ಲೂ ಇನ್ನೂ ಉತ್ತಮವಾಗಿ ಸುರಕ್ಷಿತವಾಗಿ ಎಲ್ಲ ರೀತಿಯಾದಂಥ ಮೂಲಭೂತ ಸೌಕರ್ಯ ಕೊಟ್ಟು ಸಮಾನತೆ, ಎಲ್ಲರಿಗೂ ಮನೆ, ಎಲ್ಲರಿಗೂ ಮೂಲಭೂತ ಹಕ್ಕುಗಳೇನಿದೆಯೋ ಹಕ್ಕುಗಳನ್ನು ಒದಗಿಸಿ ಇನ್ನು ಮುಂದಕ್ಕೂ ಸಹ ಬೆಂಗಳೂರು ನಗರ ಪ್ರಸ್ತುತವಾಗಿರಬೇಕು. ಆ ರೀತಿ ಆ ದಾರಿಯಲ್ಲಿ ಕೆಲಸ ಮಾಡೋಣ. ಮತ್ತು ಇವತ್ತು ಈ ಕಾರ್ಯಕ್ರಮ ಇನ್ನೊಂದು ಅರ್ಥಪೂರ್ಣಕವಾಗಿ ಮಾಡೋದು ಹೇಗೆ? ನಾಡಪ್ರಭು ಕೆಂಪೇಗೌಡರ ಥರನೇ ಏನೊಂದು ಸೈಲೆಂಟಾಗಿ ಎಲ್ಲ ಹಳ್ಳಿಗಳಲ್ಲಿ, ನಗರಗಳಲ್ಲಿ, ಚಿಕ್ಕ ನಗರ, ದೊಡ್ಡ ನಗರ ಎಲ್ಲ ಕಡೆನೂ ಶಿಕ್ಷಕರಾಗಿ, ಡಾಕ್ಟ್ರಾಗಿ, ಹಾರ್ಟಿಕಲ್ಚರಿಸ್ಟ್, ಅಗ್ರಿಕಲ್ಚರ್, ಪ್ರಗತಿಪರ ಹಲವಾರು ಕ್ಷೇತ್ರದಲ್ಲಿ ಸಾಧನೆ ಮಾಡಿದವ್ರನ್ನ ಗುರುತಿಸಿ ಇವತ್ತು ಅದಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದವರು ನಮ್ಮ ಎಕ್ಸ್ ವೈಸ್ ಚಾನ್ಸಲರ್ ನಾರಾಯಣಗೌಡರು ಹಾಗೂ ನಮ್ಮ ಬಾಷ್ ಕಂಪನಿಯ ನಿರ್ದೇಶಕರಾಗಿದ್ದಂಥ ಲಕ್ಷ್ಮೀನಾರಾಯಣ ಅವರು, ಅವರಿಡೀ ಸಮಿತಿ ಇವತ್ತು ಏನೊಂದು ನಾಡಪ್ರಭು ಕೆಂಪೇಗೌಡರ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು 3 ಜನ ಕೊಡುವಂಥದ್ದಕ್ಕೆ ಆಯ್ಕೆಯನ್ನು ಮಾಡಿದ್ರು. ಇನ್ನು ಕರುನಾಡ ಪ್ರಭು ಕೆಂಪೇಗೌಡರ ಹೆಸರು ಪ್ರಶಸ್ತಿಯನ್ನು 25 ಜನಕ್ಕೆ ಕೊಡುವಂಥದ್ದಾಗ್ತಿದೆ. ಇವತ್ತು ಅವರೆಲ್ಲ ಮಾಡಿದಂಥ ಕೆಲಸಗಳು ಯಾವ ರೀತಿ ನಾಡಪ್ರಭು ಕೆಂಪೇಗೌಡರು ನಿಸ್ವಾರ್ಥವಾಗಿ ಸಮಾಜಕ್ಕೆ ಸಲ್ಲಿಸಿದ್ರೋ ಅದೇ ದಾರಿಯಲ್ಲಿ ಈ 25 ಜನನು ಪ್ರತಿಯೊಬ್ಬರು ಮಾಡಿರೋಂಥ ಒಂದೊಂದು ಕೆಲಸನೂ ಕೇಳಿದ್ರೆ ನಿಜಕ್ಕೂ ನಮಗೆಲ್ಲ ಪ್ರೇರೇಪಣೆ ಆಗುತ್ತೆ. ಅಂಥ ಪ್ರೇರೇಪಣೆದಾಯಕವಾಗಿರುವಂಥ ವ್ಯಕ್ತಿಗಳನ್ನು ಗುರುತಿಸಿ ಈ ವೇದಿಕೆಯಲ್ಲಿ ಒಂದು ಸಾರ್ಥಕವಾಗಿರಬೇಕು, ಒಂದು ಒಳ್ಳೆಯ ಸಂದೇಶನ ಕೊಡಲಿಕ್ಕೋಸ್ಕರ ಅವ್ರನ್ನ ಗುರುತಿಸಿ ಇವತ್ತು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಆಗ್ತಿದೆ. ಹಾಗಾಗಿ ಅವರಿಗೆ ಜೋರಾಗಿ ನೀವು ಚಪ್ಪಾಳೆ ತಟ್ಟೋ ಮೂಲಕ ನಮಗೆ ನಾವು ಅಭಿನಂದಿಸ್ಕೊಂಡಂಗೆ ಅವರಿಗೆ ಇವತ್ತು ಅಭಿನಂದಿಸೋಣ. ಹಾಗೆ ನಮ್ಮ ಬೆಂಗಳೂರು ಏನು ಅಂದರೆ ಮುಂದುವರೆದಿನ್ನ ಬೇರೆ ಬೇರೆ ಭಾಷಣಗಾರರು ಹಿರಿಯರು ಇದ್ದಾರೆ, ನಾನಿನ್ನೇನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ನಾವು ನಾಡಪ್ರಭು ಕೆಂಪೇಗೌಡರ ಅಶೋಕಣ್ಣವ್ರು ನಾನು ಮಾತಾಡೋಕ್ಕಿದೆ, ಇನ್ನು ನಿಲ್ಲಿಸು ಅಂತ ಹೇಳಿದ್ದಾರೆ. ನಾನು ನನ್ನ ಮಾತನ್ನು ನಿಲ್ಲಿಸ್ತೀನಿ. ನಮಗೇನು ಅಂದರೆ ನಮ್ಮ ಬೆಂಗಳೂರಿನಲ್ಲಿ ಒಟ್ಟು ಬೆಂಗಳೂರು ರಾಜಧಾನಿ, ಈ ರಾಜಧಾನಿ ಒಡೆಯುವಂಥ ಕೆಲಸಗಳು ಆಗಬಾರ್ದು. ಇವತ್ತೇನು ಬೆಂಗಳೂರನ್ನ ಒಡಿಬೇಕು, ವಿಭಜನೆ ಆಗಬೇಕು ಅಂತ ಒಟ್ಟಿರುವಂಥ ಈ ಪ್ರಯತ್ನನೂ ನಿಲ್ಲಬೇಕು ಅನ್ನೋದನ್ನು ಸಹ ಇವತ್ತು ನಾಡಪ್ರಭು ಕೆಂಪೇಗೌಡರ ಜಯಂತಿ ಅಂಗವಾಗಿ ಭಾಳ ಸ್ಪಷ್ಟವಾಗಿ ತಿಳ್ಸೋಕೆ ಇಷ್ಟಪಡ್ತೀವಿ. ಹಾಗೆ ನಾಡಪ್ರಭು ಕೆಂಪೇಗೌಡರ ಅಧ್ಯಯನ, ಇವತ್ತು ಅಧ್ಯಯನ ಕೇಂದ್ರಗಳನ್ನು ಮಾಡಿದ್ದೀವಿ, ಆದರೆ ನಿಜವಾದ ಸಂಶೋಧನೆ ಏನೂ ಆಗಲ್ಲ. ಹೆಸ್ರಿಗೆ ಮಾತ್ರ ಅಧ್ಯಯನ ಕೇಂದ್ರ, ಆದರೆ ಅಧ್ಯಯನ ನಡಿಬೇಕು. ಅದಕ್ಕೆ ಬೇಕಾಗಿರೋ ಸಿಬ್ಬಂದಿಗಳನ್ನು ಮಂಜೂರು ಮಾಡಬೇಕು. ಏನು ಪ್ರೊಫೆಸರ್ ತಿಮ್ಮೇಗೌಡ ಸರ್, ಬರೀ ಚೇರನ್ನು ಸ್ಥಾಪನೆ ಮಾಡೋದಾಗುತ್ತೆ, ಅಧ್ಯಯನ ಕೇಂದ್ರ ಮಾಡೋದಾಗುತ್ತೆ, ಅದಕ್ಕೆ ಬೇಕಾಗಿರೋ ಸಿಬ್ಬಂದಿ ಇರಲ್ಲ. ಇನ್ನೊಂದು ಸಂಶೋಧನೆ ಮಾಡೋಂಥದ್ದಾಗಬೇಕು. ಈ ಎಲ್ಲ ಕೆಲಸಗಳ ಕಾರ್ಯಗಳು ನಡೀಲಿ ಅಂತ ಈ ವೇದಿಕೆ ನಾಡಪ್ರಭು ಕೆಂಪೇಗೌಡರ ಪ್ರತಿಷ್ಠಾನ ಸ್ಥಾಪನೆ ಮಾಡಿರೋದು, ಪ್ರಾರಂಭ ಮಾಡಿರೋಂಥದ್ದು ಎರಡೇ ಉದ್ದೇಶ. ಒಂದು, ಸುಶಾಸನ ತರಬೇಕು. ಆ ಸುಶಾಸನ ದಿನವನ್ನು ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ಜಯಂತಿ ಡಿಸೆಂಬರ್ 25ನೇ ತಾರೀಕಿರುತ್ತದೆ. ಆ ದಿನ ಅವರ ಜಯಂತಿಯನ್ನು ಈ ಪ್ರತಿಷ್ಠಾನದ ಮೂಲಕ ಮಾಡೋಂಥದ್ದಾಗುತ್ತೆ. ಜೂನ್ 27ನೇ ತಾರೀಕು ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಮಾಡೋಂಥದ್ದು ಈ ವೇದಿಕೆ ಮೂಲಕ ಮಾಡೋಂಥದ್ದಾಗುತ್ತೆ. ಇನ್ಯಾವುದೇ ನಮ್ಮ ರಾಜಕೀಯಕ್ಕಾಗಿ ಮಾಡಿರುವಂಥ ವೇದಿಕೆ ಅಲ್ಲ ಅಥವಾ ಪ್ರತಿಷ್ಠಾನ ಅಲ್ಲ. ನಿಮ್ಮೆಲ್ಲರ ಭಾವನೆಗಳನ್ನು ಗೌರವಿಸಿ ಅದಕ್ಕೆ ಶಕ್ತಿಯನ್ನು ತುಂಬಿ ಇಡೀ ನಾಡಿನಲ್ಲಿ ಇವತ್ತು ಎಲ್ಲ ಪ್ರದೇಶದಲ್ಲಿ ಇವತ್ತು ಕೆಂಪೇಗೌಡರು ಎಲ್ಲ ಆಡಳಿತವನ್ನು ಮಾಡಿಲ್ಲ, ಆ ಪ್ರದೇಶದಿಂದನೂ ಬಂದವರು ತಾವೆಲ್ಲ. ಯಾಕೆಂದರೆ ಭಾವನೆ ಕೆಂಪೇಗೌಡರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಅವರಿಗೆ ಗೌರವ ಸಲ್ಲಿಸೋದು ನಮ್ಮೆಲ್ಲರ ಕರ್ತವ್ಯ ಅಂತ ತಾವೆಲ್ಲರೂ ಬಂದಿದ್ದೀರಾ. ಹಾಗಾಗಿ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಹೃದಯಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಾ, ಈ ಕಾರ್ಯಕ್ರಮದ ಕೊನೆಯವರೆಗೂ ತಾವು ನಿಶ್ಶಬ್ದವಾಗಿ ಕೂತು ಎಲ್ಲ ಗಣ್ಯಮಾನ್ಯರು ಮಾತನ್ನು ಕೇಳಿಸ್ಕೊಂಡು ಈ ಸಾಧನೆಗಾರರಿಗೆ ಏನೊಂದು ಸನ್ಮಾನ ಆಗುತ್ತೆ, ಪ್ರಶಸ್ತಿ ಪ್ರದಾನ ಆಗುತ್ತೆ.
ನಾಯಕರಾಗಿದ್ದರು. ಕೆಂಪೇಗೌಡರು ಯುವರಾಜರಾಗಿ ತನ್ನ ಭವಿಷ್ಯದ ಸಾಮ್ರಾಜ್ಯ ನಿರ್ಮಾಣದ ಕುರಿತು ವಿಶೇಷವಾದ ದೂರದೃಷ್ಟಿಯನ್ನು ಹೊಂದಿದ್ದರು. ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿ ಅಚ್ಯುತರಾಯರ ಪ್ರೋತ್ಸಾಹದಿಂದ ಸ್ಫೂರ್ತಿ ಪಡೆದು ಕೆಂಪೇಗೌಡರು 1532ರಲ್ಲಿ ಬೆಂಗಳೂರಿನ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದರು. ಕೆಂಪೇಗೌಡರ ವಾಸ್ತುಶಿಲ್ಪದ ಯೋಜನೆಯಲ್ಲಿ 4 ಮೂಲಭೂತ ಅಂಶಗಳೆಂದರೆ ಕೆರೆಕಟ್ಟೆಗಳು, ಕೋಟೆಗಳು, ಉದ್ಯಾನಗಳು ಮತ್ತು ಮಾರುಕಟ್ಟೆಗಳು. ಜಗತ್ತಿನಾದ್ಯಂತ ಬಹುತೇಕ ಎಲ್ಲಾ ನಾಗರಿಕತೆಗಳು ಮತ್ತು ದೊಡ್ಡ ನಗರಗಳು ನದಿಯ ತೀರದ ಪ್ರದೇಶಗಳಲ್ಲಿ ನಿರ್ಮಾಣಗೊಂಡಿರುವುದು ಸಹಜ. ಆದರೆ ಕೆಂಪೇಗೌಡರು ನಗರ ನಿರ್ಮಾಣಕ್ಕೆ ಆಯ್ದುಕೊಂಡ ಸ್ಥಳದ ಸುತ್ತಮುತ್ತ ಯಾವುದೇ ನದಿ ಮೂಲಗಳಿರಲಿಲ್ಲ. ಆದ ಕಾರಣ ನಗರದ ಸುತ್ತಮುತ್ತ ಕೆರೆಕಟ್ಟೆಗಳನ್ನು ನಿರ್ಮಿಸಿ ಅವುಗಳ ಸಂಪೂರ್ಣ ಸಾಮರ್ಥ್ಯವನ್ನು ಹೆಚ್ಚಿಸಿ ಅವುಗಳ ಆಧಾರದ ಮೇಲೆ ನಿರ್ಮಿಸಿದ ದೇಶದ ಏಕೈಕ ಸುಸ್ಥಿರ ನಗರ ಬೆಂಗಳೂರು. ನಗರಕ್ಕೆ ಧರ್ಮಾಂಬುದಿ, ಕೆಂಪಾಂಬುದಿ ಮೊದಲಾದ ಕೆರೆಗಳಿಂದ ನೀರಿನ ಸೌಲಭ್ಯದೊಂದಿಗೆ ಸುಸ್ಥಿರ ಜೀವನವನ್ನು ಖಾತ್ರಿಪಡಿಸಲಾಯಿತು. ನಗರದ ಅಭಿವೃದ್ಧಿಗಾಗಿ ಕೆಂಪೇಗೌಡರು ಅನುಸರಿಸಿದ ಅತ್ಯುತ್ತಮ ವೈಶಿಷ್ಟ್ಯವೆಂದರೆ ಬೀದಿ ಮತ್ತು ಪೇಟೆಗಳು. ಪ್ರತಿಯೊಂದು ಸಮುದಾಯವನ್ನು ಜನರು ಮಾಡುವ ವೃತ್ತಿ ಮತ್ತು ವ್ಯಾಪಾರದ ಪ್ರಕಾರ ವಿಂಗಡಿಸಲಾಯಿತು. ಅಂದರೆ ನಗರದ ಪೇಟೆ, ಬಳೆಪೇಟೆ, ಕುಂಬಾರಪೇಟೆ, ಚಿಕ್ಕಪೇಟೆ, ದೊಡ್ಡಪೇಟೆ, ಅಕ್ಕಿಪೇಟೆ ಮುಂತಾದವು. ಇದು ಯಾವುದೇ ಸಾಂಸ್ಕೃತಿಕ ಅಥವಾ ಧಾರ್ಮಿಕ ವಿಭಜನೆಯಾಗಿ ಇರಲಿಲ್ಲ. ಇದು ನಮ್ಮ 22 ವರ್ಷದ ಯುವ ನಾಯಕನ ದೂರದೃಷ್ಟಿಯ ಬುದ್ಧಿವಂತಿಕೆ. ಈ ಎಲ್ಲಾ ವ್ಯವಸ್ಥೆಯು ಬೆಂಗಳೂರನ್ನು ವ್ಯಾಪಾರ ಮತ್ತು ಕರಕುಶಲತೆಯ ಸಾಂಸ್ಕೃತಿಕ ಕೇಂದ್ರವಾಗಿ ಪರಿವರ್ತಿಸಿತು. ವಿಜಯನಗರದ ಚಕ್ರವರ್ತಿ ಅಚ್ಯುತರಾಯರು ಈ ರಾಜಧಾನಿಯ ಸಂಕೀರ್ಣ ಯೋಜನೆಯಿಂದ ತುಂಬಾ ಸಂತೋಷಗೊಂಡು ಹಲಸೂರು, ವರ್ತೂರು, ಕೆಂಗೇರಿ, ಜಿಗಣಿ, ಬಾಣಾವರ ಮುಂತಾದ ಸಮೀಪದ ಗ್ರಾಮಗಳನ್ನು ದಯಪಾಲಿಸಿದರು. 5 ಶತಮಾನಗಳ ನಂತರ ಇಂದಿಗೂ ಕೆಂಪೇಗೌಡರು ನಿರ್ಮಿಸಿದ 5 ಗೋಪುರಗಳು ಇದಕ್ಕೆ ಸಾಕ್ಷಿಯಾಗಿ ನಿಂತಿವೆ. ಅಂದಿನ ಆರೋಗ್ಯ ಗೋಪುರ ಇಂದಿನ ಲಾಲ್ಬಾಗ್ ಸಸ್ಯ ಉದ್ಯಾನವನವಾಗಿದೆ. ವಾಣಿಜ್ಯ ಗೋಪುರ ಇಂದಿನ ಮೇಕ್ರಿ ಸರ್ಕಲ್. ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ದೈವ ಗೋಪುರ, ಹಲಸೂರಿನ ಶಿಕ್ಷ ಗೋಪುರ. 5 ಶತಮಾನಗಳ ಹಿಂದೆಯೇ ಕೆಂಪೇಗೌಡರ ಯೋಜನೆ ಎಷ್ಟೊಂದು ಅದ್ಭುತ.
ನಾಡಪ್ರಭು ಕೆಂಪೇಗೌಡರ 516ನೇ ಜನ್ಮ ದಿನೋತ್ಸವ ವೇದಿಕೆ ಮೇಲೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಗೌರವಾನ್ವಿತ ರಾಜ್ಯಪಾಲರಾಗಿರ್ತಕ್ಕಂಥ ತಾವರ್ ಚಂದ್ ಗೆಹ್ಲೋಟ್ಜಿ ಅವರೇ, ಈ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಈ ಭವ್ಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಜಗದ್ಗುರು ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಪರಮ ಪೂಜ್ಯ ಡಾಕ್ಟರ್ ನಂಜವಧೂತ ಸ್ವಾಮೀಜಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ, ಪರಮ ಪೂಜ್ಯ ನಿಶ್ಚಲಾನಂದ ಮಹಾಸ್ವಾಮೀಜಿಗಳವರ ಪಾದ ಕಮಲಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಕೇಂದ್ರದ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿಜಿ ಅವರೇ, ಕಾರ್ಯಕ್ರಮದ ಕೇಂದ್ರ ಬಿಂದು ಮಲ್ಲೇಶ್ವರಂ ಕ್ಷೇತ್ರದ ಜನಪ್ರಿಯ ಶಾಸಕರು ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ ಅಶ್ವಥ್ ನಾರಾಯಣರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶಾಸಕರೇ, ಸಂಸದರೇ, ವಿಧಾನ ಪರಿಷತ್ ಸದಸ್ಯರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪ್ರಶಸ್ತಿ ಪುರಸ್ಕೃತರಿಗೆ ಅವರಿಗೂ ಕೂಡ ಎಲ್ಲ ಈ ಸಂದರ್ಭದಲ್ಲಿ ವಂದನೆಯನ್ನ ಸಲ್ಲಿಸ್ತಾ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಶ್ರದ್ಧೆಯ ತಾಯಂದಿರೇ, ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ, ಬಂಧುಗಳೇ, ನಾಡಪ್ರಭು ಕೆಂಪೇಗೌಡರ ಈ ಒಂದು ಜನ್ಮ ದಿನೋತ್ಸವ ಬೆಂಗಳೂರು ಮಹಾನಗರದಲ್ಲಿ ನಾಡಪ್ರಭು ಕೆಂಪೇಗೌಡ ಪ್ರತಿಷ್ಠಾನದ ವತಿಯಿಂದ ಬಹಳ ಸುಂದರವಾಗಿ, ಅರ್ಥಪೂರ್ಣವಾಗಿ ಇವತ್ತು ಆಚರಣೆ ಆಗ್ತಾ ಇದೆ. ನಾಡಪ್ರಭು ಕೆಂಪೇಗೌಡರು ಅಂತ ಹೇಳಿದ್ರೆ ನ್ಯಾಯದ ಸಂಕೇತ, ನಾಡಪ್ರಭು ಕೆಂಪೇಗೌಡ ಅಂತ ಹೇಳಿದ್ರೆ ಧರ್ಮದ ಸಂಕೇತ, ತ್ಯಾಗದ ಸಂಕೇತ, ನಿಷ್ಠೆಯ ಸಂಕೇತ. ನಾಡಪ್ರಭು ಕೆಂಪೇಗೌಡರು ಅಂತ ಹೇಳಿದ್ರೆ ಕನ್ನಡ ನಾಡಿನ ಒಂದು ಹೆಮ್ಮೆಯ ಸಂಕೇತ ಅಂತ ಹೇಳೋದಕ್ಕೆ ನಮಗೆ ತುಂಬಾ ಸಂತೋಷ ಮತ್ತು ಹೆಮ್ಮೆ ಅನಿಸ್ತದೆ. ಇವತ್ತು ನಾಡಗೌಡ ಕೆಂಪೇಗೌಡ ಅವರು ಇವತ್ತು ಬಹುಶಃ ಬೆಂಗಳೂರು ಮಹಾನಗರ Karnataka ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಇವತ್ತು ಬೆಂಗಳೂರು ಮಹಾನಗರಕ್ಕೆ ಇವತ್ತು ಮಾನ್ಯತೆ ಪಡೆದಿದೆ ಅಂತ ಹೇಳಿದ್ರೆ ಅದಕ್ಕೆ ಕೆಂಪೇಗೌಡರ ಒಂದು ಕೊಡುಗೆಯನ್ನು ನಾವು ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ.